ಹಾಕ್ಲೇಬೇಕು ಕನ್ನಡ. ಇದು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ, ಕರ್ನಾಟಕದಲ್ಲಿ ಇರ್ತೀವಿ ನಾವು. ನಮ್ಮ ಕರ್ನಾಟಕಕ್ಕೆ ನಾವು ಸಪೋರ್ಟ್ ಮಾಡಲೇಬೇಕು, ಹಾಕ್ಲೇಬೇಕು ಸರ್.
ಕರ್ನಾಟಕದಲ್ಲಿ ಕನ್ನಡ ಕನ್ನಡನೇ ಇರಬೇಕು.
ಅಂದರೆ ಹಾಕ್ಲೇಬೇಕು ಸರ್, ಕಂಪಲ್ಸರಿ. ಅದೇನು ದೊಡ್ಡ ವಿಷಯ ಅಲ್ಲ. ಎಷ್ಟು ಖರ್ಚಾಗ್ಬಿಡುತ್ತೆ? ಒಂದು ನಾಲ್ಕೈದು ಸಾವಿರ ರೂಪಾಯಿ ಖರ್ಚಾಗತ್ತೆ ಅಷ್ಟೇ. ಹಾಕಿದ್ರೆ ಅದೇನು ದೊಡ್ಡ ವಿಷಯ ಅಲ್ಲ ಸರ್, ಹಾಕ್ಲೇಬೇಕು.
ಮಾರವಾಡಿ ಮಾರವಾಡಿ ಅಂತವ್ರಲ್ಲ, ಮಾರವಾಡಿ ಎಲ್ಲಿ ಎಲ್ಲಿ ಹುಟ್ಟಿದ್ದು? ಇಂಡಿಯಾದಲ್ಲಿ ಹುಟ್ಟಿಲ್ವಾ? ಕರ್ನಾಟಕನೇ ನೀನು ಇಂಡಿಯಾಲಿ ಇರೋದ? ಎಲ್ಲ ಇಂಡಿಯಾನೇ ನಮ್ಮದು ರೀ, ಬರೀ ಕರ್ನಾಟಕ ನಮ್ದಲ್ಲ, ಬ ಎಲ್ಲ ಇಂಡಿಯಾ ನಮ್ಮದು. ಯಾರಿಗೋ ಬೈಯಕ್ಕೆ ಯಾರಿಗೂ ಇದಿಲ್ಲ ಅದು.
ಸರಿಯಾಗಿಲ್ಲ ಅದು. ಹೇಳಬೇಕಾಯ್ತು, ಮರ್ಯಾದೆಯಲ್ಲಿ ಹೇಳಬೇಕಾಯ್ತು ಎಲ್ಲ ಜನಕ್ಕೆ. ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಬೇಕಾಯ್ತು ಎಲ್ಲ ಪೂರ.
ಮಾತಿಗೆ ಸ್ವಲ್ಪ ಇಡ್ತಾ ಇರಬೇಕು ಅನ್ಸುತ್ತೆ. ಏನು ಮಾಡ್ತೀರಾ ಸರ್, ಕೋಪದಲ್ಲಿರ್ತಾರೆ ಜನ, ಏನು ಬೇಕಾದ್ರೂ ಮಾತಾಡ್ತಾರೆ. ಮಾತಾಡಿದ್ರೆ ತಪ್ಪು ಅದು.
ಬೈಯೋದು ತಪ್ಪದು, ಅದೇ ಪ್ರೀತಿಯಿಂದ ಹೇಳಬೇಕು. ಬೈಯೋದು ಅದೆಲ್ಲ ತಪ್ಪಲ್ಲ ಅದು.
ಅನಿಸಿಕೆ ಏನಿಲ್ಲ ಸರ್, ಹಾಕ್ಲೇಬೇಕು, ಕಡ್ಡಾಯ ಅದು. ಯಾಕಂದರೆ ಕರ್ನಾಟಕದಲ್ಲಿ ಇದ್ದು ಕಾವೇರಿ ನೀರು ಕುಡ್ದು ಇಲ್ಲಿ ಕರ್ನಾಟಕ ಗಾಳಿ ತಿ- ತಿ- ನಾವು ತೊಗೊಳ್ತಾ ಇದೀವಿ ಅಂದರೆ ಹಾಕ್ಲೇಬೇಕು ಸರ್, ಕಂಪಲ್ಸರಿ. ಅದೇನು ದೊಡ್ಡ ವಿಷಯ ಅಲ್ಲ. ಎಷ್ಟು ಖರ್ಚಾಗ್ಬಿಡುತ್ತೆ? ಒಂದು ನಾಲ್ಕೈದು ಸಾವಿರ ರೂಪಾಯಿ ಖರ್ಚಾಗತ್ತೆ ಅಷ್ಟೇ. ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸು, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ ಇಲ್ಲಿ. ಹಾಕಿದ್ರೆ ಅದೇನು ದೊಡ್ಡ ವಿಷಯ ಅಲ್ಲ ಸರ್, ಹಾಕ್ಲೇಬೇಕು, ಕಂಪಲ್ಸರಿ ಹಾಕ್ಲೇಬೇಕು.
ತಮ್ಮ ಹೆಸರು?
ನನ್ನ ಹೆಸರು ಅಹಮದ್ ಖಾನ್ ಸರ್ ಅದು.
ಕನ್ನಡ ಉಳಿಲೇಬೇಕು. ಏನಕ್ಕಂದ್ರೆ ನಾವು ಇರೋದು ಕರ್ನಾಟಕದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಕರ್ನ ಕನ್ನಡ ಇಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ. ಬರೀ ಕನ್ನಡ ಅಂದರೆ ಕನ್ನಡ ಓದೋರು ಕನ್ನಡ ಓದ್ಕೊತಾರೆ, ಇಂಗ್ಲೀಷ್ ಓದೋರಿಗೆ ಕನ್ನಡ ಬರಲ್ಲ. ಅದು ಆ ಪ್ರಾಬ್ಲಮ್ ಅಷ್ಟೇ, ಬೇರೆ ಏನಿಲ್ಲ.
ಕರ್ನಾಟಕದಲ್ಲಿ ಕನ್ನಡ ಕನ್ನಡನೇ ಇರಬೇಕು, ಇಂಗ್ಲೀಷು ಇರ್ಬೋದು. ಇವಾಗ ಕನ್ನಡ ಬರಲ್ಲ ಅಂದರೆ ಬೇರೆಯವ್ರಿಗೆ ಇಂಗ್ಲೀಷ್ ಬರುತ್ತೆ, ಅವ್ರಿಗೆ ಇಂಗ್ಲೀಷ್ನಲ್ಲಿ ಓದುತ್ತಾರೆ.
ಇರೋದು ಕನ್ನಡ ಸ್ವಲ್ಪ ಓದಬೇಕು, ರೈಟು. ಆ ಕನ್ನಡಲ್ಲಿ ಸ್ವಲ್ಪ ದೊಡ್ಡದು ಬೇಕು ಅಂತ ಇದು ಮಾಡ್ತಾಯಿದ್ದಾರೆ. ಇಂಗ್ಲೀಷಲ್ಲಿ ಸ್ವಲ್ಪ ಸಣ್ಣಗೆ ಮಾಡ್ರೆ ಒಳ್ಳೆಯದು. ಕನ್ನಡಕ ಇಲ್ಲಿರೋದು ಬರ್ಕೋರು ಇರೋದು ಇಲ್ಲೇ ಬರ್ಕೋಬೇಕಲ್ಲ, ಕನ್ನಡಲ್ಲಿ ಮಾತಾಡಬೇಕು.
ಸರ್, ಮೋಸ್ಟ್ಲಿ ಹಾಕ್ಲೇಬೇಕು ಕನ್ನಡ. ಇದು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ, ಕರ್ನಾಟಕದಲ್ಲಿ ಇರ್ತೀವಿ ನಾವು. ನಮ್ಮ ಕರ್ನಾಟಕಕ್ಕೆ ನಾವು ಸಪೋರ್ಟ್ ಮಾಡಲೇಬೇಕು, ಹಾಕ್ಲೇಬೇಕು ಸರ್.
ಹಾಕ್ಲೇಬೇಕು ಸರ್, ಸಪೋರ್ಟ್ ಮಾಡ್ಬೇಕು ನಾವು ಕನ್ನಡ.
ಕನ್ನಡಗೆ ಸಪೋರ್ಟ್ ಮಾಡಲೇಬೇಕು ಸರ್ ನಾವು. ಸಿಕ್ಸ್ಟಿ ಪರ್ಸೆಂಟ್ ಹಾಕ್ಲೇಬೇಕು ಸರ್.
ಇಂಗ್ಲೀಷ್ ಹಾಕೊಂಡು ಬದುಕ್ತೀರಾ ಬಡ್ಡಿ ಮಕ್ಕಳ, ಬಡ್ಡಿ ಮಕ್ಕಳ, ಬಡ್ಡಿ ಮಕ್ಕಳ. ಯಾರೋ ಮುಟ್ಟಾಳ ಇವನು, ಯಾರೋ ಮುಟ್ಟಾಳ ಇವನು. ಮಾನವ ಮರ್ಯಾದೆ ಬೇವರ್ಸಿಗಳ, ಬೇವರ್ಸಿಗಳ.
ಇದೆಲ್ಲ ತಪ್ಪು ಸರ್, ಅದು ತಪ್ಪು. ಕಟ್ಟು ಮಾತಾಡಿದ್ರೆ ತಪ್ಪು ಅದು. ಪ್ರೀತಿಯಿಂದ ಬೆಳೆಸ್ಬೇಕು.
ಪ್ರೀತಿಯಿಂದಾನೇ ಬೆಳೆಸ್ಬೇಕು. ಆ ಥರ ಅದೆಲ್ಲ ಕೆಟ್ಟದ್ದು ಮಾತಾಡ್ರೆ ಯಾರಾದರೆ ಇರಲಿ, ಆಲ್ ಓವರ್ ಇಂಡಿಯಾಲಿ ಇದ್ರೂ ಅದು ತಪ್ಪೆ.
ತಪ್ಪದು, ಬೈಯೋದು ತಪ್ಪದು. ಅದೇ ಪ್ರೀತಿಯಿಂದ ಹೇಳಬೇಕು. ಬೈಯೋದು ಅದೆಲ್ಲ ತಪ್ಪಲ್ಲ ಅದು.
ಅಂದ್ರೆ ನಾವು ಬಹಳ ಸತಿ ಹೇಳಿದ್ವಿ, ಅವ್ರು ಕೇಳಿಲ್ಲ, ಅದಕ್ಕೆ ನಾವು ಬೈದ್ವಿ ಅಂತ.
ಬೈಯೋದು ತಪ್ಪು ಸ್ವಾಮಿ. ಹತ್ತು ಸಲ ಎಲ್ಲ ನೂರು ಸಲ ಹೇಳಿ, ಪ್ರೀತಿಯಿಂದ ಹೇಳಿ.
ಬೈಯೋದಕ್ಕೆ ನೋಟಿಸ್ ಕಳಿಸಿ, ನೋಟಿಸ್ ಕಳಿಸ್ಬೇಕು. ಅದು ನೋಟಿಸ್ ಕಳ್ಸ ಅದು ನೋಡಿ ಮಾಡಿ ಮಾಡ್ಕೊತಾರೆ ಅವರು. ಕೋರ್ಟ್ ಇದೆ, ಕಾನೂನಿದೆ, ಅವ್ರು ಮಾಡ್ಕೋತಾರೆ. ನಾವು ನೀವು ಮಾಡೋಂಗಿಲ್ಲ, ನಾವು ನೀವು ಕಾನೂನಾ ಹೇಳ್ಬೇಕು, ಪ್ರೀತಿಯಿಂದ ಹೇಳ್ಬೇಕು. ಕೇಳಿಲ್ಲ ಅಂದರೆ ಕಾನೂನು ಇದೆ, ಕಾನೂನು ಮಾಡ್ಕೊತಾರೆ.
ಇಲ್ಲ, it is wrong. ಎಲ್ಲರಿಗೆ ಜೊತೆಗೆ ಕರ್ಕೊಂಡ್ಬಿಟ್ಟು ಮಾಡಬೇಕು. We must be all all are equal. In a very simple manner they have to convince, not in a rough manner. That is not acceptable.
ಎಲ್ಲ ಸೇರಿಸಿ ಇಲ್ಲಿ ಜೈನ್ ಇದ್ದಾರೆ, ಇಲ್ಲಿ ಗುಜರಾತಿ ಇದ್ದಾರೆ, ಮಾರ್ವಾಡಿ ಇದ್ದಾರೆ, ಯಾರ ಮುಸ್ಲಿಮ್ಸ್ ಇದ್ದಾರೆ, ಎಲ್ಲ ಸೇರಿಸಿ ನಾವು ಕರ್ನಾಟಕಕ್ಕೆ ಮುಂದೆ ಇದು ಇದು ಬೋರ್ಡ್ ಹಾಕಲೇಬೇಕು. ಸಿಕ್ಸ್ಟಿ ಪರ್ಸೆಂಟು ಹಾಕೋಣ, ಅದರಲ್ಲಿ ಏನಿಲ್ಲ. ಆವಾಜೆಲ್ಲ ಹಾಕಬಾರ್ದು, that is wrong.
They must go according to the constitution, what is framed. They must not do any rough thing what they have done. It is not acceptable.
ಸರಿಯಾಗಿಲ್ಲ ಅದು. ಹೇಳಬೇಕಾಯ್ತು, ಮರ್ಯಾದೆಯಲ್ಲಿ ಹೇಳಬೇಕಾಯ್ತು ಎಲ್ಲ ಜನಕ್ಕೆ. ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಬೇಕಾಯ್ತು ಎಲ್ಲ ಪೂರ. ಅದು ಸರಿಯಾಗಿಲ್ಲ ಅದು, ಮಾತು ಕರೆಕ್ಟ್ ಇಲ್ಲ ಅದು. ಇಂದ ಮಾತಾಡಬೇಕಾಯ್ತು, ಹಿಂಗೆ ಪ್ರೀತಿನಲ್ಲಿ ಹೇಳ್ಬೇಕಾಯ್ತು ಅಲ್ಲಾಗೆ. ಯಾವ ಥರ ಅದು ಆಗಬೇಕಾಯ್ತು. ನೀವು ಹೊಡಿತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ, ಅದು ಆಗಲ್ಲ ಅದು.
ಮಾತಿಗೆ ಸ್ವಲ್ಪ ಇಡ್ತಾ ಇರಬೇಕು ಅನ್ಸುತ್ತೆ. ಏನು ಮಾಡ್ತೀರಾ ಸರ್, ಕೋಪದಲ್ಲಿರ್ತಾರೆ ಜನ, ಏನು ಬೇಕಾದ್ರೂ ಮಾತಾಡ್ತಾರೆ, ಮಾತಾಡೋದು ತಪ್ಪು ಅದು.
ಮಾರ್ವಾಡಿ ಮಾರ್ವಾಡಿ ಅಂತವ್ರಲ್ಲ, ಮಾರ್ವಾಡಿ ಎಲ್ಲಿ ಎಲ್ಲಿ ಹುಟ್ಟಿದ್ದು? ಇಂಡಿಯಾದಲ್ಲಿ ಹುಟ್ಟಿಲ್ವಾ? ಕರ್ನಾಟಕನೇ ನೀನು ಇಂಡಿಯಾಲಿ ಇರೋದ? ಎಲ್ಲ ಇಂಡಿಯಾನೇ ನಮ್ಮದು ರೀ. ಬರೀ ಕರ್ನಾಟಕ ನಮ್ದಲ್ಲ, ಬ ಎಲ್ಲ ಇಂಡಿಯಾ ನಮ್ಮದು. ಯಾರಿಗೋ ಬೈಯೋಕೆ ಯಾರಿಗೋ ಇದಿಲ್ಲ ಅದು, ಅದು ತಪ್ಪದು. ನಾವು ನಿಮಗೆ ಬೈಯೋದು, ನೀವು ನಮಗೆ ಬೈಯೋದು, ಎಲ್ಲ ನಾ ಇಂಡಿಯಾದವ್ರು ನಾವು, ಇಂಡಿಯಾದಲ್ಲಿ ಹುಟ್ಟಿರೋದು, ಇಲ್ಲೇ ಬೆಳೆದಿರೋದು. ಮಾರ್ವಾಡಿನೂ ಇಂಡಿಯಾನೇ, ನಾವು ಇಂಡಿಯಾನೇ. ಯಾಕೆ ಅವ್ರಿಗೆ ಬೈತೀರಾ? ಅದು ತಪ್ಪದು.
ಇರಬೇಕು, ಹಂಡ್ರೆಡ್ ಪರ್ಸೆಂಟ್ ಇರಲೇಬೇಕು ಕನ್ನಡದಲ್ಲಿ.
ತಪ್ಪು ಮಾತು ಅದು, ತಪ್ಪು ಮಾತಾಡಬಾರ್ದು ಯಾವತ್ತು.
ಕನ್ನಡದಲ್ಲಿ ಇರಲೇಬೇಕು ಬೋರ್ಡ್.
ತಪ್ಪು ಮಾತು ಇರೋದು ವಿಚಾರ ಬರ್ದಿಲ್ಲ ಪ್ರೀತಿಯಿಂದ. ಅದಾಗ್ರಿ ಇದು ಕರ್ನಾಟಕ ಹಾಂ ರೂಲ್ಸು ಗೌರ್ಮೆಂಟ್ ಇದೆ, ಬಿ ಬಿ ಎಂ ಪಿ ಇದೆ, ಮಾಡಿ.